ಶೇಡಬಾಳ ಪಟ್ಟಣದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಸರ್ವಸಾಧಾರಣ ಸಭೆ. ಸಂಘಕ್ಕೆ ರೂಪಾಯಿ 48.53 ಲಕ್ಷ ರೂಪಾಯಿ ಲಾಭ. ಕಾಗವಾಡ ತಾಲೂಕಿನ ಶೇಡಬಾಳ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘಕ್ಕೆ ಸನ್ 2023-24ನೇ ಸಾಲಿನಲ್ಲಿ 48.53 ಲಕ್ಷ ರೂಪಾಯಿ ನಿವ್ವಳ ಲಾಭವಾಗಿದೆ ಎಂದು ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಎನ್ ಕುಂಬಾರ್ ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ 22ರಂದು ತಾಲೂಕಿನ ಶೇಡಬಾಳ ಪಟ್ಟಣದ ಸನ್ಮತಿ ಸಭಾಭವನದಲ್ಲಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ವಾರ್ಷಿಕ ಸಭೆಯಲ್ಲಿ ವರದಿ ವಾಚನ ಮಾಡುತ್ತಾ ಮಾತನಾಡುತ್ತಿದ್ದರು. ಸಹಕಾರಿಯು ಒಟ್ಟು 1242 ಸದಸ್ಯರನ್ನು ಹೊಂದಿದ್ದು, 4.30 ಕೋಟಿ ರೂಪಾಯಿ ಠೇವಣಿ ಹಣ ಸ್ವೀಕರಿಸಿ 8.35 ಕೋಟಿ ರೂಪಾಯಿ ಸಾಲ ವಿತರಣೆ ಮಾಡಿದೆ. ಸಂಘಕ್ಕೆ 48.32 ಲಕ್ಷ ರೂಪಾಯಿ ನಿವ್ವಳ ಲಾಭವಾಗಿದೆ ಎಂದು ಹೇಳಿದರು. ರಾಜ್ಯ ಸರ್ಕಾರ ಘೋಷಣೆ ಮಾಡಿದ ಯಶಸ್ವಿ ಯೋಜನೆಯ ಲಾಭ ತಾವೆಲ್ಲರೂ ಪಡೆದುಕೊಳ್ಳಬೇಕೆಂದು ಅಧ್ಯಕ್ಷರು ಎಲ್ಲ ಸದಸ್ಯರಿಗೆ ಸೂಚನೆ ನೀಡಿದರು. ಈ ಸಮಯದಲ್ಲಿ ಅಧ್ಯಕ್ಷ ಶ್ರೀಕಾಂತ್ ಮಾಲ್ಗಾವಿ, ಉಪಾಧ್ಯಕ್ಷ ಅಣ್ಣಾಸಾಹೇಬ್ ಖಾಂಡೆ, ಸಂಚಾಲಕ ವಿನೋದ್ ಬರ್ಗಾಲಿ, ಸುನೀಲ್ ಪಾಟೀಲ್, ದೇವೇಂದ್ರ ಚೌಗ್ಲಿ, ಅಶೋಕ್ ಮಾಕಣ್ಣವರ್, ದಿಲೀಪ್ ಮಾಳಿ, ಅಂಬಾಜಿ ಗೊಂದಳಿ, ವಿನೋದ್ ಕುಡ್ಚೆ, ಅನಿಲ್ ಕಾಂಬ್ಳೆ, ಶ್ರೀಮತಿ ಸುಧಾ ಸವದತ್ತಿ, ಶ್ರೀಮತಿ ಪುಷ್ಪಾವತಿ ಪಾಟೀಲ್ ಸೇರಿದಂತೆ ಸಂಘದ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಶೀತಲ್ ಮಾಲ್ಗಾವೆ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.